ಇವಾಗ ಕಾಣಿಸ್ತಾ ಇದೆಯಾ? ಯಾವಾಗಲೇ ಕಾಣಿಸ್ತಾ ಇರಲಿಲ್ಲ. ಎರಡು ಹಾಕೋ ಸಾಕು. ಗೋಲಿ ಸಿಗತ್ತದು. ಆ್ಯಂಡ್ ಇನ್ನೊಂದು ನಮ್ಮ ಮನೆಗೆ ಹೊಸ ಐಟಮ್ ಬಂದಿದೆ, ನಾನು ಬೇರೆ ಇರಲಿಲ್ಲ, ತೋರಿಸ್ತೀನಿ ರೀ. ಇದು ನನ್ನ ತಂಗಿ ತಂದ್ಕೊಟ್ಟಿರೋದು. ಹೇಳಿದ್ದೀನಿ ಹೋದ ತಕ್ಷಣ ಅಂಟಿಸ್ಬಿಟ್ಟು ಫೋಟೋ ಕಳಿಸ್ತೀನಿ, ವಿಡಿಯೋ ಕಳಿಸ್ತೀನಿ ಅಂತ. ಸೊ ನೋಡಿ, ಅವಳು ತಂದ್ಕೊಡೋವರೆಗೂ ಇದು ನಮ್ಮ ಮನೆಗೆ ಬರಲಿಲ್ಲ. ಸುಮ್ಮನೆ ಗಲೀಜು ಮಾಡಿಬಿಡ್ತಾರೆ ಯಾಕೆ ಅಂತ ಹೇಳಿ ಬೇಡ ತರಿಸೋದು, ಒಟ್ಟಿಗೆ ಬೇಬಿ ಕರ್ಕೊಬರ್ತೀನಲ್ಲ ಆವಾಗಲೇ ತರಿಸೋಣ ಅಂತಲೂ ಪ್ಲ್ಯಾನ್ ಮಾಡ್ತಿದ್ದೀವಿ. ಸಂಜೆ ಚಪಾತಿ ಬೇಯಿಸ್ತಾ ಇದ್ದಾರೆ.
ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಏನಂತಂದರೆ ನಾನು ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಮನೆಯಿಂದ ಹೊರಡಬೇಕಾದ್ರೆ ನಾನು ಕ್ಲಿಪ್ಪಿಂಗ್ಸ್ ಏನೂ ತಗೊಳ್ಳಿಲ್ಲ. ನಾನು 6 ಮಂತು ಚೆಕಪ್ ಮುಗಿಸ್ಕೊಂಡು 7 ಮಂತಿಗೆ ಸ್ಕ್ಯಾನಿಂಗ್ ಬರ್ಸ್ಕೊಂಡು ಊರಿಗೆ ಹೋಗ್ತಾಯಿದ್ದೀನಿ. ಸೊ ಹಾಗಾಗಿ ಹಾಗೆ ವಿಡಿಯೋ ಮಾಡಿಕೊಂಡೆ ನಾನು. ಸಂಜು ಕಾಣಿಸ್ತಾ ಇಲ್ಲ, ನೀನು ಈ ಕಡೆ ಬಾ ಈ ಕಡೆ ಬಾ ಅಂತ ಹೇಳ್ತಾ ಇದ್ದೆ. ಸಂಜು ನನ್ನ ಆಪೋಸಿಟಲ್ಲಿ ಬಂದು ಕೂತಿದ್ರು, ಬಟ್ ಅದು ಬೇರೆಯವ್ರ ಸೀಟು. ಸೊ ಅವ್ರು ಬಂದ ತಕ್ಷಣ ಸಂಜು ಅಲ್ಲಿಗೆ ಎದ್ದೋದ್ರು. ಹಾಗಾಗಿ ನಾನು ನಿಂಗೆ ಕಾಣಿಸ್ತಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ದೆ. ಟ್ರೈನಲ್ಲಿ ಹೋಗ್ತಾ ಇದ್ದೀನಿ ನಾನು. ಏನೋ ಒಂಥರ ಖುಷಿ. ಹತ್ರ ಮೈಸೂರಿಂದ ಅಮ್ಮ ಮನೆ ಹತ್ರ ಇರೋದ್ರಿಂದ ಟ್ರೈನಲ್ಲಿ ನಮ್ಗೆ ಹೋದಂಗೆ ಅನ್ನಿಸ್ಲಿಲ್ಲ, ಜರ್ನಿ ಮಾಡ್ದಂಗೆ ಅನ್ನಿಸ್ಲಿಲ್ಲ ನನಗೆ. ಬೇಗ ನಾನು ಹೋಗಿಬಿಟ್ಟೆ. ಸೊ ಕಿಟಕಿ ಪಕ್ಕದಲ್ಲಿ ಕೂತಿದ್ದೆ, ನಂಗೆ ತುಂಬ ನಿದ್ದೆ ಬರ್ತಿತ್ತು ಹೇಳಬೇಕಂತಂದರೆ. ಹಾಗೂ ಸ್ವಲ್ಪ ಹೊತ್ತು ಮಲ್ಕೊಂಡು ಅವಾಯ್ಡ್ ಮಾಡಿಕೊಂಡು, ಏಕೆಂದರೆ ಮಧ್ಯಾಹ್ನ ಟೈಮು ನಿದ್ದೆ ಅಭ್ಯಾಸ ಮಾಡ್ಕೊಂಡಿರ್ತೀನಿ ಅಲ್ವಾ, ಸೊ ಹಾಗಾಗಿ ಹಾಗೂ ಕಂಟ್ರೋಲ್ ಮಾಡಿಕೊಂಡು ಕೊನೆಗೂ ಸ್ಟಾಪು ಬಂತು. ಹೋಗ್ತಾಯಿದ್ವಿ ಇವಾಗ ನಾವು, ಅಂದರೆ ಅಂಡರ್ ಪಾಸ್ ಒಳಗೆ. ಸೊ ಬೇಗ ಹೋಗ್ಬೋದಲ್ಲ ಅಂತ ಹೇಳಿ ಹಾಗೆ ಹೋಗ್ತಾಯಿದ್ದೀವಿ. ಸಂಜು ನಾನು ಮಾತಾಡಿಕೊಂಡು. ಸೊ ಅಲ್ಲೂ ಯಾರೋ ಯೂಟ್ಯೂಬ್ ವೀಡಿಯೋ ಮಾಡ್ಕೋತಿದ್ರು, ಅದನ್ನು ಹೇಳ್ತಾ ಇದ್ದೆ ಸಂಜೆಗೆ, ಯಾರೋ ನನ್ನ ಹಾಗೆ ಮಾಡ್ತಾಯಿದ್ದಾರೆ ಯೂಟ್ಯೂಬ್ ವೀಡಿಯೋ ನೋಡಲ್ಲಿ ಅಂತ. ಆಮೇಲೆ ನಾನು ಯಾವಾಗಲೂ ರೆಗ್ಯುಲರಾಗಿ ಊರಿಗೆ ಬಂದಾಗ ರೇಷನ್ಸ್ ಎಲ್ಲ ತೊಗೋತೀನಲ್ವ, ತರಕಾರಿ ಎಲ್ಲ ಖಾಲಿಯಾಗಿರುತ್ತೆ ಅಂತ. ಸೊ ತಗೊಳ್ಳೋಣ ಅಂತ ಹೇಳಿ ಸಿಟಿಗೆ ಬಂದು ಹಣ್ಣು ತರಕಾರಿ ತೊಗೊಂಡು ಹೋಗೋಣ ಅಂತ, ಯಾಕಂದರೆ 7 ಮಂತು ಸ್ಕ್ಯಾನ್ ಬಂತಲ್ವಾ, ಹಾಗಾಗಿ ಎಲ್ಲ ತಗೋಬೇಕಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಒಂದಷ್ಟು ತೊಗೊಂಡು, ಬಟ್ ನನಗೆ ವೀಡಿಯೋಸ್ ಮಾಡ್ಕೋಬೇಕು ಅಂತಲೇ ಅನ್ನಿಸ್ಲಿಲ್ಲ. ಮಧ್ಯ ಮಧ್ಯ ಗ್ಯಾಪಲ್ಲಿ ಎಲ್ಲೆಲ್ಲಿ ಸಿಕ್ತೋ ಅಲ್ಲಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ತರಕಾರಿನೇ ತೊಗೊಂಡಿದ್ದೀನಿ, ಎಲ್ಲ ಖಾಲಿಯಾಗಿತ್ತು.
ನಾನು ರೆಗ್ಯುಲರಾಗಿ ಯಾವಾಗಲೂ ಇವ್ರ ಹತ್ರನೇ ತೊಗೊಳ್ಳೋದು, ಯಾಕಂದರೆ ಗುಡ್ಡೆ ಮಾಡಿರ್ತಾರಲ್ಲ ಆ್ಯಂಡ್ ಚೆನ್ನಾಗಿರೋದು ಕೂಡ ಇಟ್ಟಿರ್ತಾರೆ. ನನಗೆ ಸೀರಿಯಸ್ಲಿ ಕೂರಲಿಕ್ಕೆ ಆಗಲಿಲ್ಲ, ಯಾಕಂದರೆ ಕುರುಗಾಲಲ್ಲಿ ಕೂರಿ ಎತ್ಕೋಬೇಕಲ್ಲ, ಹಾಗಾಗಿ ಸಂಜುನೇ ತಗೋತಾ ಇದ್ದರು. ನಾನು ಸರಿ ಆಯಿತು, ನನಗೂ ಹೇಗಿದ್ರೂ ಆಗಲ್ವಲ್ಲ ಅಂತ ಹೇಳಿ ನೀವೇ ತಗೊಳ್ಳಿ ಅಂತ ಹೇಳಿದೆ.
ಅಲ್ಲೇನು ಜಾಸ್ತಿ ಬೇಕಾಗಿರಲಿಲ್ಲ, ಯಾಕಂದರೆ ಬೀಟ್ರೋಟ್ ಮತ್ತು ಕ್ಯಾರೆಟ್ ಬಂದು KG 20 rupees. So ಹಾಗಾಗಿ ನಾನು ಅಲ್ಲೇ ತೊಗೊಬಿಟ್ಟಿದ್ದೆ, 2-2 kg ತೊಗೊಂಡಿದ್ದೀನಿ, ABC juice ಮಾಡಬೇಕು ಅಂತ ಹೇಳಿ.
ಆ್ಯಂಡ್ ಆ್ಯಪಲ್ ಮತ್ತು ದಾಳಿಂಬೆ ತೊಗೊಂಡೆ. ಸೊ ಅವರು 2 ಕವರ್ಗೆ ಹಾಕ್ಕೊಟ್ಟಿದ್ರು. ಆಮೇಲೆ ಬಿಡಿ ಬ್ರೋ ದೊಡ್ಡ ಕವರ್ಗೆ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಹಾಕ್ಕೊಡ್ತಿದ್ರು. ಇವ್ರ ಹತ್ರನೇ ನಾನು ಹಣ್ಣು ಸಹ ತೊಗೊಳ್ಳೋದು. ಆ್ಯಂಡ್ ಆರೆಂಜ್ ತಿನ್ನಬೇಕು ಅಂತ ಅನ್ನಿಸ್ತು, ಯಾಕಂದರೆ ಇವಾಗ ಬಿಸಿಲಲ್ವಾ, ಸೊ ಹಾಗಾಗಿ ಆರೆಂಜ್ ಕೂಡ ತಗೊಂಡೆ ನಾನು. ಚೆನ್ನಾಗಿದೆಯಾ ಏನು ಅಂತ ಕೇಳ್ತಾಯಿದ್ದೆ, ಯಾಕಂದರೆ ಫಸ್ಟು ಬೇರೆ ಆರೆಂಜ್ ಕಲರ್ದು ಬರ್ತಿತ್ತಲ್ಲ ಆರೆಂಜು, ಅದಲ್ವ ತಗೋತಿದ್ದು. ಅದು ಆಲ್ಮೋಸ್ಟ್ ಎಲ್ಲ ಆರೆಂಜು ಚೆನ್ನಾಗಿರುತ್ತೆ, ಬಟ್ ಇದು ಹುಳಿ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ಕೇಳ್ತಾ ಇದ್ದೆ. ಅವರು ಮೇಡಮ್ ಯಾವುದು ತೋರಿಸ್ತೀರ ಅದನ್ನು ಕಟ್ ಮಾಡಿಕೊಡ್ತೀನಿ ಕೊಡಿ, ಚೆನ್ನಾಗಿದೆ ಅಂದ್ಕೊಂಡು ಹೇಳ್ತಾಯಿದ್ರು. ನಾವು ಆಟೋದಲ್ಲಿ ಬಂದಿದ್ದು, ಅಂದರೆ ಸಂಜು ಫ್ರೆಂಡ್ ಬಂದರು, ಅವರೇ ಮನೆಗೂ ಕೂಡ ಡ್ರಾಪ್ ಮಾಡಿದ್ದು. ಅವರು ಆಟೋ ಮುಂದೆ ನಿಲ್ಲಿಸಿದ್ರು, ಯಾಕಂದರೆ ತರಕಾರಿ ಎಲ್ಲ ತೊಗೊಂಡೋಗಿ ಆಟೋಗೆ ಹಾಕಿ ಆಮೇಲೆ ಹಣ್ಣು ತರಕ್ಕೆ ಹೋದ್ವಲ್ಲ, ಹಾಗಾಗಿ. ಆಮೇಲೆ ಹಾಗೆ ಹೋಗ್ತಾ ಟೋಲ್ ಹತ್ರ ನಾನು ನಾನ್ ವೆಜ್ ತಿಂದಿದ್ದೆ, ಅದು ಆರಗಣೆ ಆಗಲಿ ಅಂತ ಹೇಳಿ ಸೋಡಾ ತೊಗೊಂಡೆ. ಸೋಡಾ ಸಂಜೆ ಕುಡಿಬೇಕಾದ್ರೆ ಎಲ್ಲ ಚೆನ್ನಾಗೇ ಇತ್ತು, ನಾನು ಕುಡಿಬೇಕಾದ್ರೆ ಅದು ಗೋಲಿ ಸೋಡಾ ಅಲ್ವಾ, ಗೋಲಿ ಬಂದು ಬಂದು ಸಿಕ್ಕಾಕೋತಾ ಇತ್ತು. ಅದಕ್ಕೆ ಹೇಳ್ತಾ ಇದ್ದೆ ಸಂಜುಗೆ, ಇದು ನಿನ್ನ ಹಾಗೆ ಆಡುತ್ತೆ ಅಂತ ಹೇಳಿ.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗೈತೆ ನನಗಂತೂ. ಆ್ಯಂಡ್ ಮನೆ ಸ್ವಲ್ಪ ಪರವಾಗಿಲ್ಲ, ನಾನು ರೆಸ್ಟ್ ಮಾಡೋಂಗೈತೆ. ಇಲ್ಲ ಅಂದಿದ್ರೆ ಇವಾಗ ಕ್ಲೀನ್ ಮಾಡಬೇಕಿತ್ತು ನಾನು ಸದ್ಯ. ಬಟ್ ಇನ್ನೂ ನಾನು ಅಡುಗೆ ಮನೆ ಒಳಗೆ ಹೋಗಿ ಏನೂ ನೋಡಿಲ್ಲ. ಅಲ್ಲೇನು ಪಾತ್ರೆ ಎಲ್ಲ ಮಡ್ಗೋರೋ ಬೆಳಗೋರೋ ಏನೋ ಗೊತ್ತಿಲ್ಲ, ಬಟ್ ಕಸ ಎಲ್ಲ ಗುಡಿಸೋರೆ, ಕ್ಲೀನಾಗೇ ಐತೆ ಮನೆ. ಆ್ಯಂಡ್ ಇನ್ನೊಂದು ನಮ್ಮ ಮನೆಗೆ ಹೊಸ ಐಟಮ್ ಬಂದಿದೆ, ನಾನು ಬೇರೆ ಇರಲಿಲ್ಲ, ತೋರಿಸ್ತೀನಿ ರೀ. ನಾನೇ ಇನ್ನೂ ನೋಡಿಲ್ಲ. ನೋಡಿ ನಮ್ಮ ಮನೆ ಮಂಚ ಬಂದಿದೆ, ಪರವಾಗಿಲ್ಲ ದೊಡ್ಡದಾಗೆ ಐತಿ. ಇದೇನೇನೋ ಕಿತ್ತೋದಂಗೇನೋ ಐತೆ. ನಾನೆಲ್ಲ ಕ್ಲೀನ್ ಮಾಡಿ ತೋರಿಸ್ತೀನಿ ಗೈಸ್. ಆ್ಯಂಡ್ ನಾವೀಗ ತರಕಾರಿ ಎಲ್ಲ ತಂದ್ವಲ್ಲ, ರೇಷನ್ ಹಂಗೂ ತರಲಿಲ್ಲ ನಾವು, ಯಾಕಂದರೆ ಟೈಮ್ ಆಯಿತು ಅಂತ ಹೇಳಿ. ರೇಷನ್ ಜಾಸ್ತಿ ಏನು ಬೇಕಾಗಿಲ್ಲ, ಕಡಿಮೆ ಬೇಕಿತ್ತು. ರಿಲಯನ್ಸ್ ಮಾರ್ಟಲ್ಲೇ ತರೋಣ ಅಂದ್ಕೊಂಡು, ಬಟ್ ನನಗೆ ಇಲ್ಲೆಲ್ಲ ಓಡಾಡಿ ಮತ್ತೆ ಮೇಲೂ ಅಲ್ಲೆಲ್ಲ ಹತ್ತಿ ಆಗಲ್ಲ ಅಂತ ಹಂಗೂ RMCಗೆ ಹೋದೋ. RMC ಇವತ್ತು ಸಂಡೇ ಆಗಿರೋದ್ರಿಂದ ಕ್ಲೋಸು, ಓಪನ್ ಇಲ್ಲ, ಒಂದು ಅಂಗಡಿನೂ ತೆಗ್ದಿರ್ಲಿಲ್ಲ. ಅದು ಯಾವುದೋ ಒಂದು ತೆಗ್ದಿತ್ತಷ್ಟೇ, ಬಟ್ ಅದೂ ಎಲ್ಲ ಒಳಗೆ ಎತ್ತಿಟ್ಬಿಟ್ಟಿದ್ರು. ಆಯಿಲ್ ಒಂದೇ ತೊಗೋಬೋದು ಅಂತ ಹೇಳಿದ್ರು. ಅದು ಹಾಫ್ ಲೀಟರ್ ಅಷ್ಟೇ ಇದ್ದಿದ್ದು, ಅದು ಬಿಟ್ಟರೆ 5 ಲೀಟರ್ದು. ಹಾಗಾಗಿ ಅದನ್ನು ತರಲಿಲ್ಲ. ತರಕಾರಿಗಳು ಹಣ್ಣೆಲ್ಲ ತಂದಿದ್ದೀನಿ. ಮತ್ತು ಜ್ಯೂಸ್ ಮಾಡಬೇಕು, ABC juice ಅಂತ. ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟ್ ತಂದಿದ್ದೀನಿ. ಇನ್ನೂ ಒಂದು ಸಲನೂ ಮಾಡಿಲ್ಲ. ಸೊ ನಂದು ಪ್ರೆಗ್ನೆನ್ಸಿ ಡೈಲಿ ರೊಟೀನ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಮಾಡ್ತೀನಿ. ನಾನು ಏನೇನು ತಿಂತೀನಿ, ಎಷ್ಟೊತ್ತವರೆಗೂ ನಿದ್ದೆ ಮಾಡ್ತೀನಿ, ನಂದು ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಮಾಡ್ತೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು. ನಾನು ಅಲ್ಲೇ ಬರಬೇಕಾದ್ರೇ ಎಗ್ ರೈಸು ಮತ್ತು ಕಬಾಬ್ ತಿನ್ಕೊಬಂದೆ. ಸಂಜು ಕುಷ್ಕ ಮತ್ತು ಕಬಾಬ್ ತಿಂದರು. ಸೋಡಾನು ಎಲ್ಲ ಕುಡ್ಕೊಬಂದಿದ್ದೀನಿ. ಇವಾಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಆಮೇಲೆ ಅಡುಗೆ ಮಾಡೋದು ಪ್ಲ್ಯಾನ್ ಮಾಡ್ತೀನಲ್ಲ, ಸೊ ಅವಾಗ ವೀಡಿಯೋ ಮಾಡ್ಕೋತೀನಿ, ಅವಾಗ ತೋರಿಸ್ತೀನಿ. ಆ್ಯಂಡ್ ಇವಾಗ ತಂದಿದ್ದೀನಲ್ಲ ತರಕಾರಿ ಎಲ್ಲ ತೋರಿಸ್ತೀನಿ ಏನೇನು ತಂದಿದ್ದೀನಿ ಅಂತ.
ನೋಡಿ, ಇಲ್ಲಿ ತರಕಾರಿ ಎಲ್ಲ ತಂದಿದ್ದೀನಿ, ಫ್ರಿಜ್ಗೆ ಹಾಕ್ಬೇಕು ಇವಾಗ. ಎಲ್ಲ ಎತ್ತಾಕ್ಬಿಡ್ತೀನಿ. ಆ್ಯಂಡ್ ಇದನ್ನು ಫಸ್ಟು ಅಂಟಿಸ್ಬೇಕು ನಾನು. ಬನ್ನಿ ಇವಾಗ ಅಂಟಿಸ್ತೀನಿ, ತೋರಿಸ್ತಾನೆ ಸಂಜು. ಇದು ನನ್ನ ತಂಗಿ ತಂದು ಕೊಟ್ಟಿರೋದು. ಹೇಳಿದ್ದೀನಿ ಹೋದ ತಕ್ಷಣ ಅಂಟಿಸ್ಬಿಟ್ಟು ಫೋಟೋ ಕಳಿಸ್ತೀನಿ, ವಿಡಿಯೋ ಕಳಿಸ್ತೀನಿ ಅಂತ. ಸೊ ಅವಾಗ ಇದನ್ನು ಅಂಟಿಸ್ಬೇಕು. ಇಲ್ಲೆಲ್ಲ ನೋಡಿ, ಅವಳು ತಂದು ಕೊಡೋವರೆಗೂ ಇದು ನಮ್ಮ ಮನೆಗೆ ಬರಲಿಲ್ಲ. ಎಷ್ಟು ಹೇಳಿದ್ರು ಸಂಜು ತರಲೇ ಇಲ್ಲ ಇದನ್ನು. ಎಷ್ಟು ಕ್ಯೂಟಾಗೈತೆ. ಅಂಟ್ಸಕ್ಕೆ ನೀನು ಬೇಕು, ಆಫ್ ಮಾಡ್ಬಿಡು.
ಇದನ್ನು ನಾನು ಅವಳಿಗೆ ತರೋದಕ್ಕೆ ಹೇಳೇ ಇಲ್ಲ. ಸೊ ಅವಳೇನೆ ಥಿಂಕ್ ಮಾಡಿ ಸರ್ಪ್ರೈಸಿಂಗಾಗಿ ನನಗೆ ಇದನ್ನು ತಂದುಕೊಟ್ಟಿದ್ದು. ನಾನು ಆ್ಯಕ್ಚುಲಿ ಇದನ್ನು ಸಂಜುನ ಕೇಳ್ತಿದ್ದೆ, ಬಟ್ ಅವಳೇ ತಂದುಕೊಟ್ಲು. ತುಂಬ ಖುಷಿ ಆಯಿತು ನನಗೆ. ಒನ್ಸ್ ಅಗೇನ್ thank you ಕಣೆ. ನೋಡಿ ಏನೇನು ತರಕಾರಿ ತಂದಿದ್ದೀನಿ ಅಂತ. ಅರ್ಧ ಮಾರ್ಕೆಟೇ ತೊಗೊಬಂದ್ಬಿಟ್ಟಿದ್ದೀನಿ ನಾನು. ಅವರೆಕಾಯಿ ಮತ್ತು ಟೊಮೆಟೊ, ಕಿತ್ತಳೆಹಣ್ಣು ಚೆನ್ನಾಗಿತ್ತು ಕಿತ್ತಳೆಹಣ್ಣು, ಪರವಾಗಿಲ್ಲ. ಆ್ಯಂಡ್ ಬ್ಯಾಲ್ದ ಹಣ್ಣು ಕೂಡ ತಂದಿದ್ದೆ. ಇವಾಗ ಅಲ್ಲಿ ಇರುತ್ತೆ ಮೈಸೂರಲ್ಲಿ, ಹಾಗಾಗಿ ತೊಗೊಂಡೆ. ಮತ್ತು ಪ್ರೊಮೊಗ್ರೆನೇಟು ಆ್ಯಂಡ್ ಸೊಪ್ಪು ಬೇಕು ಅಂತ ಹೇಳಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ, ಶುಂಠಿ, ಆಲ್ಮೋಸ್ಟ್ ಎಲ್ಲನೂ ತಂದಿದ್ದೀನಿ ನಾನು. ಆ್ಯಪಲ್ಲು ಕೂಡ ತೊಗೊಂಡೆ, ಅದು ಜ್ಯೂಸ್ಗೆ. ಆ್ಯಪಲ್ ತಿನ್ನೋದಕ್ಕೆ ಆಗೋದಿಲ್ಲ ನನಗೆ, ಸೊ ಜ್ಯೂಸ್ ಮಾಡೋಣ ಅಂತ ಹೇಳಿನೇ ತೊಗೊಂಡಿದ್ದೀನಿ. ಆ್ಯಂಡ್ ಬಜ್ಜಿ ಮೆಣಸಿನ್ಕಾಯಿ ಕೂಡ ತೊಗೊಂಡೆ, ಅಂದರೆ ಸಂಜು ಹೇಳಿದ್ದದನ್ನು. ಆ್ಯಂಡ್ ಗ್ರೀನ್ ಚಿಲ್ಲಿ. ಸೊ ಈ ಸಲ ರೇಟೆಲ್ಲ ಚೆನ್ನಾಗಿತ್ತು, ಅಂದರೆ ಕಡಿಮೆನೇ ಇತ್ತು ರೇಟು. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡೆ. ಆ್ಯಂಡ್ ಈರುಳ್ಳಿನೂ ಕೂಡ ತೊಗೊಬಂದೆ ನಾನು. ಬೆಳ್ಳುಳ್ಳಿ ಏನು ತರಲಿಲ್ಲ, ಸಂಜು ಆಲ್ರೆಡಿ ತಂದಿದ್ದರು, ಹಾಗಾಗಿ ಏನು ತರಲಿಲ್ಲ.
ಗೈಸ್, ನಾನು ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಬಿಟ್ಟೆ, ಯಾಕಂದರೆ ತುಂಬ ಸ್ಟ್ರೆಸ್ ಆಗಿದೆ ಅಂತ ಹೇಳಿ. ಸಂಜುನೂ ಕೂಡ. ಸೊ ಇಬ್ಬರು ಮಲ್ಕೊಂಡು ಎದ್ದಿದ್ದು 9 ಗಂಟೆ ಏನೋ. ಸೊ ಎದ್ದು ಇವಾಗ ಟೈಮ್ ಬಂದು 11:30. ನಾವು ಅಡುಗೆನ ಬಂದು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮತ್ತು ರೈಸ್ ಮಾಡಿದ್ದೀವಿ. ಸಂಜುನೇ ಮಾಡಿದ್ದು. ಸಂಜು ಟೊಮೆಟೊ ಗೊಜ್ಜು ರೈಸ್ ಎರಡು ಅವರೇ ಮಾಡಿದ್ರು. ಚಪಾತಿ ಮಾತ್ರ ನಾನು ಕಲಸಿ ಒತ್ಕೊಟ್ಟೆ ಅಷ್ಟೇ, ಬೇಯಿಸ್ತಾ ಇದ್ದಾರೆ ಅವರೇ. ಅವರೇ ಕಲಿಸ್ಕೋತಾ ಇದ್ರು, ಬಟ್ ಅವ್ರಿಗೆ ಕೈ ಸ್ವಲ್ಪ ಏನೋ ಗಾಯ ಆಗಿಬಿಟ್ಟೈತೆ, ಬಲ್ದ ಕೈಯೇನೆ, ಹಾಗಾಗಿ ನಾನು ಕಲಿಸ್ದೆ. ನಾನು ತರಕಾರಿ ಎಲ್ಲ ತಂದಿದ್ನಲ್ಲ, ನಿಮಗೆ ತೋರಿಸಿದ್ನಲ್ಲ, ನೋಡಿದ್ರಲ್ಲ ನೀವು, ಅದನ್ನೆಲ್ಲ ಕ್ಲೀನಾಗಿ ಫ್ರಿಜ್ಗೆ ಹಾಕ್ತಾಯಿದ್ದೆ. ಅಂದರೆ ಎಲ್ಲ ಕ್ಲೀನಾಗಿ ಬಿಡಿಸಿ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿನೇ ತಂದಿದ್ದೆ. ಸೊ ಇವಾಗ ಚೆನ್ನಾಗಿ ತಿನ್ನಬೇಕು, ಇವಾಗ ಗ್ರೋತ್ ಸ್ಕ್ಯಾನ್ ಇದೆ ನೆಕ್ಸ್ಟ್ ಮಂತು, ಹಾಗಾಗಿ ಚೆನ್ನಾಗಿ ತಿಂದ್ರೇ ಒಳ್ಳೆಯದು. ತಿಂದು ಬೇಬಿನ ಗ್ರೋತ್ ಮಾಡ್ಕೊಂಡ್ರೇ ಸ್ಕ್ಯಾನಿಂಗಲ್ಲಿ ಸರಿ ಹೋಗುತ್ತೆ. ಇಲ್ಲಾಂದರೆ ಹೋದ ಸಲ ಡಾಕ್ಟ್ರು ವೆಯ್ಟ್ ಗೇನ್ ಆಗಿ ಅಂತ ಹೇಳಿದ್ರಲ್ಲ, ಹಾಗೆ ಈ ಸಲ ಬೇಬಿನ ವೆಯ್ಟ್ ಗೇನ್ ಮಾಡ್ಕೋಬೇಕಾಗುತ್ತೆ ಅಂತ ಪಕ್ಕಾ ಬೈತಾರೆ. ಅದಕ್ಕೆ ಈಗಲಿಂದನೇ ಸೊಪ್ಪು, ಹಣ್ಣು, ತರಕಾರಿ ಎಲ್ಲ ತಂದುಬಿಟ್ಟಿದ್ದೀನಿ ನಾನು. ಸೊ ಎಲ್ಲ ಫ್ರಿಜ್ಗೆ ಜೋಡಿಸಿಟ್ಟಿದ್ದೀನಿ, ನಾಳೆಯಿಂದ ಮಾಡಬೇಕು. ನಾಳೆ ನಾನು ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಏನು ಮಾಡೋದು ಅಂತ.
ಆ್ಯಂಡ್ ಇನ್ನೊಂದು, ನಾನು ಮಂಚ ತೋರಿಸಿದ್ನಲ್ಲ, ಸೊ ಬೆಡ್ಡೇನು ಬಂದಿಲ್ಲ, ಮಂಚ ಒಂದೇ ಸಂಜು ರಿಸೀವ್ ಮಾಡ್ಕೊಂಡಿರೋದು. ಅವರು ಹೋಗ್ತಾನೆ ಇದ್ರು, ಬೇಗನೆ ತರಿಸಿದ್ರು ಮಂಚನ, ಬಟ್ ನಾವೇ ಹೋಗಿರಲಿಲ್ಲ. ಆ್ಯಂಡ್ ಬೆಡ್ನ ನಾವೊಂದು ಹೇಳ್ಬಿಟ್ಟು ಬಂದಿದ್ದು, ಅವರು ಹೊರ್ಗಡೆಯಿಂದ ಅಂತೆ ತರಿಸೋದು. ಅಂದರೆ ಒಂದು ಬೆಡ್ಡನ್ನು ಒಬ್ರಿಗೇನೆ ತರಿಸಲ್ಲ, ಒಂದು ಎರಡು ಮೂರು ತರಿಸೋದು. ಹಾಗಾಗಿ ಬೆಡ್ಡೇನು ಬಂದಿಲ್ಲ. ನೋಡೋಣ, ಆದರೆ ಅದನ್ನು ತರಿಸ್ಕೋತೀವಿ, ಇಲ್ಲ ಅಂತಂದರೆ ತರಿಸಲ್ಲ. ಯಾಕಂದರೆ ನಾನಿವಾಗ ಇನ್ನೊಂದು 1.5 ಮಂತ್ ಇದ್ದು ನಾನು ಊರಿಗೆ ಹೋಗ್ತೀನಲ್ವ, ಸೊ ನಾನು ಹೋದರೆ ಬರೋದೇ ಒಂದು 9 ಮಂತ್ ಆಗುತ್ತೆ. ಸುಮ್ಮನೆ ಆವಾಗ ಸಂಜೆ ಅಷ್ಟೊತ್ತಿಗೆಲ್ಲ ಸುಮ್ಮನೆ ಗಲೀಜು ಮಾಡಿಬಿಡ್ತಾರೆ ಯಾಕೆ ಅಂತ ಹೇಳಿ ಬೇಡ ತರಿಸೋದು. ಒಟ್ಟಿಗೆ ಬೇಬಿ ಕರ್ಕೊಬರ್ತೀನಲ್ಲ, ಆವಾಗಲೇ ತರಿಸೋಣ ಅಂತಲೂ ಪ್ಲ್ಯಾನ್ ಮಾಡ್ತಿದ್ದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ನಾಳಿದ್ದು ಹಬ್ಬ ಇರೋದ್ರಿಂದ, ನಾಳಿದ್ದಲ್ಲ ವೆಡ್ನೆಸ್ಡೇ ಅನ್ಸುತ್ತೆ ಹಬ್ಬ. ಸೊ ಹಬ್ಬ ಇರೋದ್ರಿಂದ ನಾನು ಬೆಡ್ಶೀಟೆಲ್ಲ ಒಗೆಯೋದಕ್ಕೆ ಹಾಕಿದ್ದೀನಿ, ಮಿಷಿನ್ಗೆ ಹಾಕಿದ್ದೆ. ಇವಾಗ ನೋಡಿ ತೊಗೊಂಡೋಗಿ ಒಣಗಾಕಬೇಕು. ಇವತ್ತು ನೈಟ್ ಆಗೋಗಿದೆ, ಇವಾಗ ಒಣಗಾಕಲ್ಲ, ಇಲ್ಲೇ ಚೇರ್ ಮೇಲೆ ಹಾಕಿರ್ತೀನಿ. ಬೆಳಗ್ಗೆ ಎದ್ದು ಒಣ ಹಾಕಬೇಕು, ಬೆಡ್ಶೀಟ್ ಎಲ್ಲ ಒಗೆಯೋದಕ್ಕೆ ಹಾಕಬೇಕು. ಮತ್ತು ಅದು ಸಂಜು ಬೇರೆ ಬೆಡ್ಶೀಟ್ ಹಾಸಿದ್ದಾರೆ ಮಂಚಕ್ಕೆ, ಅದನ್ನೆಲ್ಲ ಎತ್ತಿ ಮತ್ತೆ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು. ಅವತ್ತು ಬುಕ್ ಮಾಡಿದ್ನಲ್ಲ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವೀಡಿಯೋದಲ್ಲಿ ತುಂಬ ಚಿಕ್ಕದಾಗಿ ಕಾಣಿಸ್ತಿತ್ತು ಮಂಚ, ಬಟ್ ಇವಾಗ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯಿತು ಸ್ವಲ್ಪ ದೊಡ್ಡದಾಗೇ ಇದೆ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಿರಲಿಲ್ಲ, ಚಿಕ್ಕದು ನಾವು ನೋಡಿದ್ದೆ ಬೇರೆ ಇದೇ ಬೇರೆ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯಿತು. ಆ್ಯಂಡ್ ಸಂಜು ಚಪಾತಿ, ಸಂಜೆ ಚಪಾತಿ ಬೇಯಿಸ್ತಾ ಇದ್ದಾರೆ. ಇವಾಗ ಊಟ ಮಾಡಿ ಮಲ್ಕೋಬೇಕು. ಸಂಜು ಯಾವುದೋ ಒಂದು ಮೂವಿ ಹಾಕಿದ್ದಾರೆ, ಚೆನ್ನಾಗಿದೆ. ಅಂದರೆ ನಾನು ಅಷ್ಟೇ ನೋಡಲಿಲ್ಲ, ಬರೀ ಕೇಳಿಸ್ಕೊತಾ ಇದ್ದೀನಿ ಅಷ್ಟೇ. ನಾಳೆ ಯಾಕೋ ವಾಯ್ಸೇ ಹೊಂಟೋಯ್ತು. ಸೊ ನಾಳೆ ಬೆಡ್ಶೀಟ್ ಎಲ್ಲ ಒಗ್ದು ಎಲ್ಲ ಒಣಗಾಕಿ ಸ್ವಲ್ಪ ಹಂಗೆ ಲೈಟಾಗಿ ಧೂಳು ಹೊಡ್ಕೋತೀನಿ. ಧೂಳು ಹೊಡ್ಕೊಂಡು ದೇವ್ರ ಪಾತ್ರೆ ಬೆಳಗ್ಗೆ ಪೂಜೆ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಹೇಳಬೇಕಂತಂದರೆ ನಾವು ಮನೆ ಕ್ಲೀನ್ ಮಾಡಿನೇ ಪೂಜೆ ಮಾಡಬೇಕು. ಯಾಕೆ ಅಂತಂದರೆ ಕಪ್ಪಡಿಲಿ ಸ್ವಾಮಿಗಳೇನೋ ಬರ್ತಾರೆ, ಸೊ ಅವ್ರು ಬರೋದ್ರಿಂದ ನಾವು ಎಲ್ಲ ಕ್ಲೀನ್ ಮಾಡಬೇಕು. ಶಿವರಾತ್ರಿಗೆ ಎಲ್ಲ ಕ್ಲೀನ್ ಮಾಡಿ ನಾವು ಕಪ್ಪಡಿ ಜಾತ್ರೆ ಬರುತ್ತಲ್ಲ, ಸೊ ನಮ್ಮನೆ ದೇವರಲ್ವ ಅದು, ಅಲ್ಲಿಗೆ ಹೋಗಬೇಕು. ಆದರೆ ನಾನು ಈ ಸಲ ಏನೂ ಕ್ಲೀನ್ ಮಾಡ್ತಿಲ್ಲ, ಯಾಕಂದರೆ ಆ್ಯಂಡ್ ಇನ್ನೊಂದು ನಾವು ಏನು ಮಾಡಿದ್ರು ಸಲ್ಲಲ್ಲ ಅಂತ ಹೇಳ್ತಾರಲ್ವ, ಪೂಜೆ ಮಾಡಿದ್ರು ಏನು ಮಾಡಿದ್ರು, ಅದಕ್ಕೆ ಏನೂ ಮಾಡೋದಿಲ್ಲ, ಜಸ್ಟ್ ಹಾಗೆ ಧೂಳು ಹೊಡ್ಕೋತೀನಿ ಅಷ್ಟೇ. ನಾಳೆನೇ ಧೂಳು ಹೊಡ್ಕೊಂಡು ಬೆಡ್ಶೀಟೆಲ್ಲ ಚೇಂಜ್ ಮಾಡ್ತೀನಿ. ಮತ್ತು ಹಾಗೆ ಸ್ವಲ್ಪ ಗ್ಯಾಸು ದೇವ್ರ ಪಾತ್ರೆ ಎಲ್ಲ ಬೆಳ್ಕೋತೀನಿ ಅಷ್ಟೇ, ಅಂದರೆ ಒರೆಸ್ಕೋತೀನಿ, ಇನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ. ಸಿಂಪಲಾಗಿ ಮಾಡ್ಕೋತೀನಿ. ಯಾಕಂದರೆ ಆಮೇಲೆ ಮತ್ತೆ ನಾನು ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಕ್ಲೀನ್ ಮಾಡೋದು ಇದ್ದಿದ್ದೆ ಅಲ್ವಾ, ಹಾಗಾಗಿ. ಆ್ಯಂಡ್ ಇವಾಗ ಸಂಜು ಎಲ್ಲ ಮಾಡಿದ್ದೇನೆ, ಚಪಾತಿ ಎಲ್ಲ ಬೇಯಿಸಿದ್ದೇನೆ, ಬನ್ನಿ ತೋರಿಸ್ತೀನಿ. ಎಸ್, ಚಪಾತಿ, ಟೊಮೆಟೊ ಗೊಜ್ಜು ಸಂಜು ಮಾಡಿರೋದು, ಆ್ಯಂಡ್ ರೈಸ್.
ಚಪಾತಿ ಮಾಡಿರೋದ್ರಿಂದ ರೈಸು ಸ್ವಲ್ಪನೇ ಇಟ್ಟಿದ್ದೀನಿ, ಯಾಕಂದರೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಬೇಕಲ್ವ, ಬೆಳಗ್ಗೆ ಏನಾದರೂ ಮಾಡೋಣ ಅಂತೇಳಿ. ಸೊ ಓಕೆ ಗೈಸ್, ಇವಾಗ ಊಟ ಮಾಡಿ ಮಲ್ಕೊಳ್ಳೋದೇನೆ. ನಂಗೆ ಆಲ್ರೆಡಿ ನಿದ್ದೆ ಬರ್ತಾಯಿದೆ, ಟ್ಯಾಬ್ಲೆಟ್ ಎಲ್ಲ ತೊಗೋತೀನಲ್ಲ, ಹಾಗಾಗಿ ಬೇಗ ನಿದ್ದೆ ಬರುತ್ತೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.